BASAVANNAನವರ ಸಂಕ್ಷಿಪ್ತ ತತ್ವ ಆದೇಶವೇನು?
BASAVANNAನವರ ತತ್ವ ಸಿದ್ಧಾಂತಗಳು, ಸಂಸ್ಕೃತಿ ಸಂಸ್ಕಾರಗಳನ್ನು ಪರಿಚಯ ಮಾಡಲಿಕ್ಕೆ ದೊಡ್ಡ ದೊಡ್ಡ ಶ್ಲೋಕಗಳು ಬೇಕಾಗಿಲ್ಲ, ದೊಡ್ಡ ದೊಡ್ಡ ಪುರಾಣಗಳು ಅವಶ್ಯಕತೆ ನಮಗೆ ಬೇಕಾಗಿಲ್ಲ. BASAVANNAನವರ ತತ್ವ ಸಿದ್ಧಾಂತಗಳನ್ನು ಯಾರಿಗಾರ ತಿಳಿಸ್ಬೇಕು ಅಂತಂದರೆ, ಸಂಕ್ಷಿಪ್ತವಾಗಿ ತಿಳಿಸ್ಬೇಕು ಅಂತಂದರೆ, ಕೆಲವೇ ವಚನಗಳಲ್ಲಿ ಸಂಪೂರ್ಣ ಅವರು ಈ ದೇಶಕ್ಕೆ ಅಥವಾ ಈ ಲೋಕಕ್ಕೆ ಯಾವ ರೀತಿಯ ಸತ್ಯ ಸಂದೇಶಗಳನ್ನು ಕೊಟ್ಟಿದ್ದಾರೆ, ಆತ್ಮ ಪರಮಾತ್ಮನ ಬಗ್ಗೆ ಏನು ಹೇಳಿದ್ದಾರೆ, ಧರ್ಮ ಕರ್ಮಗಳ ಬಗ್ಗೆ ಏನು ಹೇಳಿದ್ದಾರೆ, ಸ್ವರ್ಗ ನರಕಗಳ ಬಗ್ಗೆ ಏನು ಹೇಳಿದ್ದಾರೆ, ಹುಟ್ಟು ಸಾವುಗಳ ಬಗ್ಗೆ ಏನು ಹೇಳಿದ್ದಾರೆ, ದೇವಲೋಕ ಮರ್ತ್ಯಲೋಕದ ಬಗ್ಗೆ ಏನು ಹೇಳಿದ್ದಾರೆ, ಜನ್ಮ ಜನ್ಮಾಂತರಗಳ ಬಗ್ಗೆ ಏನು ಹೇಳಿದ್ದಾರೆ, ಎಲ್ಲವನ್ನೂ ಕೂಡ ಕೆಲವೇ ವಚನಗಳಲ್ಲಿ ನಾವು ಹೇಳಿಬಿಡ್ಬೋದು. BASAVANNAನವರ ಪರಿಚಯ ಅಂತಂದರೆ ಇನ್ನೂ ಬಹಳ ಸಂಕ್ಷಿಪ್ತ. ಮುಗಿದ ಕೈ ಬಾಗಿದ ತಲೆ ಶರಣು ಶರಣಾರ್ಥಿ. ಮುಗಿದ ಕೈ ಬಾಗಿದ ತಲೆ ಶರಣು ಶರಣಾರ್ಥಿ. ಇಷ್ಟೇ BASAVANNAನವರ ಸಂಕ್ಷಿಪ್ತ ಪರಿಚಯ. ಇನ್ನು ಕೆಲವೇ ವಚನಗಳಲ್ಲಿ ಅವರು ಈ ಜಗತ್ತಿಗೆ ಏನು ಒಂದು ಮಾನವ ಸಂದೇಶವನ್ನು ಕೊಟ್ಟಿದ್ದಾರೆ, ಏನು ಇಹಲೋಕ ಮತ್ತು ಪರಲೋಕದ ಕಲ್ಪನೆಯನ್ನು ಕೊಟ್ಟಿದ್ದಾರೆ, ಆತ್ಮ ಮತ್ತು ಪರಮಾತ್ಮನ ಕಲ್ಪನೆಯನ್ನು ಕೊಟ್ಟಿದ್ದಾರೆ, ಮುಕ್ತಿ ಮಾರ್ಗದ ಸಂದೇಶಗಳನ್ನು ಏನು ಕೊಟ್ಟಿದ್ದಾರೆ, ಇವರನ್ನು ನೋಡಬೇಕು ಅಂತಂದರೆ ಹೇಳ್ತಾರೆ ಶರಣರು ಹೇಳ್ತಾರೆ ನೋಡಿ, ಅಸ್ಪೃಶ್ಯ ಹಿಂದುಳಿದ ಶೋಷಿತ ಈ ಜನಗಳು ಯಾವತ್ತಿಗೂ ಕೂಡ ಅವರು ದೊಡ್ಡ ದೊಡ್ಡ ಶಾಸ್ತ್ರಗಳನ್ನು ಓದೋಕ್ಕಾಗೋದಿಲ್ಲ, ವೇದ ಉಪನಿಷತ್ತುಗಳನ್ನ ಓದೋಕ್ಕಾಗೋದಿಲ್ಲ, ಪುರಾಣಗಳನ್ನ ಓದೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವೆಲ್ಲವೂ ಕೂಡ ಸಂಸ್ಕೃತ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ಸಂಸ್ಕೃತ ಭಾಷೆ ಬಲ್ಲವರಲ್ಲ ಇವ್ರು ಯಾರೂ. ಸಂಸ್ಕೃತ ಭಾಷೆ ಏನಿದ್ರೂ ಅದು ಸವರ್ಣೀಯರ ಸ್ವತ್ತು, ಅದು ಒಂದು ನಿರ್ದಿಷ್ಟವಾದ ಒಂದು ಜನಾಂಗದ ಸ್ವತ್ತು. ಆದ್ದರಿಂದ ಈ ಅಸ್ಪೃಶ್ಯ ಸಮಾಜ, ಶೋಷಿತ ಸಮಾಜ ಯಾವ ಕಾರಣಕ್ಕೂ ವೇದ ಉಪನಿಷತ್ತುಗಳನ್ನ ಓದೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ BASAVANNAವರು ಏನು ಮಾಡಿದ್ದಾರೆ, ಬಸವಣ್ಣನವರು ವೇದ ಉಪನಿಷತ್ತು ಎಲ್ಲವನ್ನೂ ಕೂಡ ಅವರು ಬಲ್ಲವರಾಗಿದ್ರೂ ಸಹ, ಎಲ್ಲವನ್ನೂ ತಾವು ಕರಗತ ಮಾಡಿಕೊಂಡಿದ್ರೂ ಸಹ, ಅವರು ಈ ಅಸ್ಪೃಶ್ಯ ಸಮಾಜವನ್ನು, ಶೋಷಿತ ಸಮಾಜವನ್ನು ಅವರು ಮೈಂಡಲ್ಲಿಟ್ಕೊಂಡು ಅವರು ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ವಚನಗಳನ್ನು ಬರೆದರು. ವಚನಗಳನ್ನು ಬರೆದು ಬಹಳ ಸಂಕ್ಷಿಪ್ತವಾಗಿ ಮುಕ್ತಿ ಮಾರ್ಗವನ್ನು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇವರು ಯಾರೂ ಕೂಡ ದೊಡ್ಡ ದೊಡ್ಡ ವೇದಾಂತಿಗಳಾಗಲಿಕ್ಕೆ ಸಾಧ್ಯವಿಲ್ಲ, ದೊಡ್ಡ ದೊಡ್ಡ ಶಾಸ್ತ್ರಗಳನ್ನು ಕಲೀಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಬಸವಣ್ಣನವರು ಹೇಳ್ತಾರೆ, ನಾನು ಕೊಡುವಂತಹ ಸಪ್ತ ಸೂತ್ರಗಳನ್ನು ನೀವು ಅಳವಡಿಸ್ಕೊಳ್ಳಿ ಸಾಕು. ನಾನು ಕೊಡುವಂತಹ ಸಪ್ತ ಸೂತ್ರಗಳನ್ನು ನೀವು ಅಳವಡಿಸ್ಕೊಳ್ಳಿ. ಕೆಲವೇ ವಚನಗಳನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಮೌಲ್ಯಗಳಾಗಿ ಇಟ್ಕೊಳ್ಳಿ ಸಾಕು ಅಂತ ಹೇಳಿದ್ರು. ಸಪ್ತಸೂತ್ರಗಳು ಯಾವುದಪ್ಪ ಅಂತಂದರೆ ಬಸವಣ್ಣನವರದು ಕಳಬೇಡ, ಕುಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಹಿದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಶಿವ ಕೂಡಲ ಸಂಗಮ ದೇವ ಒಲಿಯುವ ಪರಿ. ಆ ನಿರಾಕಾರ ಆ ಶಿವನನ್ನು ಒಲಿಸಿಕೊಳ್ಳಲು, ಅವನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲು, ಅವನ ಸಾನ್ನಿಧ್ಯವನ್ನು ಪಡೆದುಕೊಳ್ಳಲು ನೀವು ಇಷ್ಟು ಮಾಡ್ರಪ್ಪ. ಕಳಬೇಡ, ಮತ್ತೊಬ್ಬರ ಒಡವೆಗಳಿಗೆ ನೀವು ಆಸೆ ಪಡಬೇಡಿ, ವಸ್ತುಗಳಿಗೆ ಆಸೆ ಪಡಬೇಡಿ, ಕೊಲಬೇಡ, ಹಿಂಸೆಯನ್ನು ಮಾಡಬೇಡಿ, ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸಿರಿ ನೀವು, ಅವನ್ನು ಬಾಳಲಿಕ್ಕೆ ಬಿಡಿ, ನೀವು ಬಾಳರಿ. ಯಾರಿಗೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಅಥವಾ ಇನ್ನು ಇಂದ್ರಿಯಗಳ ಮುಖಾಂತರನೂ ಕೂಡ ಯಾರಿಗೂ ಕೂಡ ನೀವು ನೋವನ್ನು ಕೊಡಬೇಡಿ, ಅವರಿಗೆ ಹಿಂಸೆಯನ್ನು ಕೊಡಬೇಡಿ. ನೆಕ್ಸ್ಟು ಹುಸಿಯ ನುಡಿಯಲು ಬೇಡ. ಅದೆಷ್ಟರ ಕಷ್ಟ ಆಗಲಿ ಸುಳ್ಳು ಹೇಳಬೇಡ್ರಿ. ಒಂದು ಸುಳ್ಳು ಹೇಳಕ್ಕೆ ಹೋಗಿ ಆ ಒಂದು ಸುಳ್ಳನ್ನು ಮುಚ್ಚಲಿಕ್ಕೆ ಇನ್ನು ನಾಲ್ಕು ಸುಳ್ಳುಗಳನ್ನು ಹೇಳಿ ಸುಳ್ಳಿನ ಸರಮಾಲೆಯಲ್ಲಿ ತಗಲಾಕೊಳಕ್ಕೆ ಹೋಗಬೇಡ್ರಿ. ಒಂದೇ ಸತ್ಯ ಹೇಳಿಬಿಡಿ, ಆ ಸತ್ಯದಿಂದ ಅದು ಎಷ್ಟರ ಕಷ್ಟ ಬರಲಿ ನಿಮಗೆ, ಒಂದರಲ್ಲೇ ನನಗದು ತೀರಿ ಹೋಗುತ್ತೆ. ಸತ್ಯ ಹೇಳಿ ಕೆಟ್ಟವರಿಲ್ಲ, ಸತ್ಯ ನಮ್ಮನ್ನು ಉಳಿಸ್ತದೆ. ಸತ್ಯ ಹೇಳೋದ್ರಿಂದ ನಮಗೆ ಅಪಾಯ ಎದುರಾದ್ರೂ ಕೂಡ ಆ ಅಪಾಯವೇ ನಮಗೆ ವರದಾನವಾಗುತ್ತೆ. ನೀನು ಮುನಿಸಿಕೊಳ್ಳುವ ಸಂದರ್ಭ ಬಂದರೆ ನಿನ್ನ ಎದುರಲ್ಲಿ ಇರ್ತಕ್ಕಂಥವ್ರು ಮುನಿಸಿಕೊಳ್ಳಲಿ, ಪರವಾಗಿಲ್ಲ, ನೀನು ಮುನಿಸ್ಕೋಬೇಡ. ಒಂದು ವೇಳೆ ನೀನು ಅವರು ಮುನಿಸಿಕೊಂಡ್ರೂ ಕೂಡ ನೀನು ಅವರನ್ನು ಮಾತಾಡಿಸು, ಶತ್ರುತ್ವವನ್ನು ಕಟ್ಟಿಕೊಳ್ಳಬೇಡ, ದ್ವೇಷವನ್ನು ಸಾಧಿಸಬೇಡ, ದ್ವೇಷದಲ್ಲಿ ನೀನು ಯಾರನ್ನು ಕೂಡ ದೂರ ಮಾಡಿಕೊಳ್ಳಬೇಡ. ಆದ್ದರಿಂದ ನೀನು ಮುನಿಸಿಕೊಳ್ಳಬೇಡ. ಮನೆಯಲ್ಲಿ ಸುಮ್ಮನೆ ಆದ್ರೂ ಕೂಡ ಯಾರ ಜೊತೆ ಆದ್ರೂ ಕೂಡ ಮುನಿಸ್ಕೋಬಾರ್ದಂತೆ. ಬಹಳ ನಗುಮುಖದಿಂದ ಕಳಕಳಿಯಾಗಿ ಎಲ್ಲರ ಹತ್ರನೂ ನಾವು ಬಹಳ ವಿಶ್ವಾಸದಿಂದ ಇರಬೇಕು. ಮನೆಯಲ್ಲೂ ಕೂಡ ಹೊರಗಡೆನೂ ಕೂಡ ಹಾಗೆ ಇರಬೇಕು, ಮುನಿಸಿಕೊಳ್ಳಬಾರದು, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಬೇರೆಯವರನ್ನು ನೋಡಿ ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಕೂಡ ಅಸಹ್ಯವನ್ನು ಪಟ್ಟುಕೊಳ್ಳಬೇಡ. ಸೇವೆಯನ್ನು ಮಾಡು, ಅವರ ಸೇವೆಯನ್ನು ಮಾಡು, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ನಿನ್ನನ್ನು ನೀನು ಹೊಗಳ್ಕೋಬೇಡ, ಇನ್ನೊಬ್ಬರನ್ನು ನೀನು ಜರಿಬೇಡ, ನಿನ್ನನ್ನು ನೀನು ಹೊಗಳ್ಕೋಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ರೀತಿ ಒಳಗಡೆಯಿಂದ ನೀನು ಶುದ್ಧಿ ಮಾಡಿಕೊಂಡ್ರೆ ನಿನ್ನ ಒಳಗಡೆ ಮೊದಲು ಶುದ್ಧಿ ಆಗಬೇಕು. ಈ ಹೇಳಿದಂತಹ ಎಲ್ಲ ವಿಷಯಗಳನ್ನು ನಮ್ಮ ಇಂದ್ರಿಯಾದಿಗಳಲ್ಲಿ ಅಳವಡಿಸಿಕೊಂಡು ನಾವು ತಯಾರಾಗಬೇಕು. ನಾನು ಕಳ್ಳತನ ಮಾಡೋದಿಲ್ಲ, ನಾನು ಸುಳ್ಳು ಹೇಳೋದಿಲ್ಲ, ನಾನು ಯಾರ ಮೇಲೂ ಮುನಿಸಿಕೊಳ್ಳೋದಿಲ್ಲ, ಯಾರಿಗೂ ಹಿಂಸೆ ಕೊಡೋದಿಲ್ಲ, ನಾನು ಎಲ್ಲರ ಹತ್ರನೂ ವಿಶ್ವಾಸವಾಗಿರ್ತೇನೆ, ಬೇರೆಯವರನ್ನು ನಾನು ಜರಿಯೋದಿಲ್ಲ, ನನ್ನನ್ನು ನಾನು ಹೊಗಳ್ಕೊಳ್ಳೋದಿಲ್ಲ. ಈ ರೀತಿಯ ಮನಸ್ಥಿತಿಗಳಲ್ಲಿ ನಾವು ಬದಲಾವಣೆ ಆದಾಗ ನಮ್ಮ ಅಂತರಂಗ ಶುದ್ಧಿ ಆಗುತ್ತೆ. ಅಂತರಂಗ ಶುದ್ಧಿ ಆದಾಗ ಅದರ ರಿಸಲ್ಟು ನಮಗೆ ಹೊರಗಡೆ ಗೊತ್ತಾಗುತ್ತೆ. ನನ್ನ ವ್ಯಕ್ತಿತ್ವ ಎಂಥದ್ದು, ನನ್ನ ದೈವತ್ವ ಎಂಥದ್ದು, ನನ್ನ ಜ್ಞಾನ ಎಂಥದ್ದು, ನನ್ನ ಅರಿವು ಎಂಥದ್ದು, ನನ್ನ ಒಳಗಿನ ಅಂತರಂಗದ ಗುಣಗಳೇನು ಅಂತಕ್ಕಂಥದ್ದು ಆವಾಗ ನಮಗೆ ಹೊರಗಡೆ ಪ್ರಕಟಣೆ ಆಗುತ್ತೆ. ಜನರು ಆವಾಗ ನಮ್ಮನ್ನು ಒಳ್ಳೆಯತನದಲ್ಲಿ ಗುರುತಿಸ್ತಾರೆ. ಆದ್ದರಿಂದ ಈ ಸಪ್ತಸೂತ್ರಗಳನ್ನು ಮೊದಲು ಮಾನವನಾಗಿರುವಂತಹ ನೀನು ಅಳವಡಿಸಿಕೊಳ್ಳಬೇಕು. ನಂತರ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ ಅಂತಕ್ಕಂಥದ್ದು ನಮ್ಮ ಶರಣರು ಹೆಂಗೆ ಹೇಳ್ತಾರೆ ಅಂತಂದರೆ, ಪ್ರತಿಯೊಬ್ಬನೂ ಕೂಡ ಶರಣು ಶರಣಾರ್ಥಿ ಹೇಳದೆ ಒಬ್ಬರು ಮತ್ತೊಬ್ಬರನ್ನು ಮಾತೇ ಆಡಿಸೋದಿಲ್ಲ. ಮೊದಲು ಶರಣು ಶರಣಾರ್ಥಿ.
ಈ ಶರಣು ಶರಣಾರ್ಥಿ ಅಂತಕ್ಕಂಥದ್ದು ಸಮಾನತೆಯನ್ನು ಸಾರುತ್ತೆ, ಜೊತೆಗೆ ಒಬ್ಬ ಇನ್ನೊಬ್ಬರಿಗೆ ತೋರಿಸುವಂತಹ ಭಕ್ತಿ ಅಥವಾ ಗೌರವವನ್ನು ಸೂಚಿಸುತ್ತೆ. ಎಲ್ಲರೂ ಸಮಾನರು, ನಾವೆಲ್ಲರೂ ಆತ್ಮಸ್ವರೂಪಿಗಳು, ನಾವೆಲ್ಲ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅನ್ನೋ ರೀತಿಯಲ್ಲಿ ನಾವು ಶರಣಾಗತಿ ಮನೋಭಾವದಿಂದ ನಾವು ಒಬ್ಬರನ್ನ ಒಬ್ಬರನ್ನು ಶರಣು ಶರಣಾರ್ಥಿ ಅಂಥೇಳಿ ಕೈ ಮುಗಿದು ನಾವು ಅವರನ್ನು ನಾವು ಶರಣು ಶರಣಾರ್ಥಿ ಅಂತ ಹೇಳಬೇಕು. ಅಲ್ಲಿ ಅಹಂ ಇರೋದಿಲ್ಲ. ಅವನು ಜಾತಿಯಲ್ಲಿ ದೊಡ್ಡವನಿರ್ಬೋದು, ಕಡಿಮೆ ಇರ್ಬೋದು, ಹಣ ಆಸ್ತಿನಲ್ಲಿ ವ್ಯತ್ಯಾಸ ಇರ್ಬೋದು, ವರ್ಗದಲ್ಲಿ ವ್ಯತ್ಯಾಸ, ಅಲ್ಲಿ ಎಲ್ಲವನ್ನು ಹೊಡೆದು ಸಮ ಮಾಡಿಬಿಡ್ತದೆ. ಪ್ರತಿಯೊಬ್ಬರನ್ನು ಕೂಡ ಪ್ರತಿಯೊಬ್ಬರನ್ನು ಕಂಡಾಗ ಶರಣು ಶರಣಾರ್ಥಿ ಅಂತ ಹೇಳಬೇಕು ಅಂತ ಹೇಳ್ತಾರೆ BASAVANNAನವರು. ಇನ್ನೊಂದು ಕಡೆ ಆ ನಿರಾಕಾರ ಶಿವನನ್ನು, ಕೂಡಲ ಸಂಗಮ ದೇವನನ್ನು ಕೇಳ್ಕೊಳ್ತಾರೆ. ಏನಂತಂದರೆ, ನಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ ಅಂತಾರೆ. ಇನ್ನು ಇವ್ರಿಗೇನು ಸಿರಿ ಸಂಪತ್ತು ಭಾಗ್ಯ ವೈಭೋಗ ಏನನ್ನೂ ಕೊಡಲಿಲ್ಲ ಅಂದರೂ ಪರವಾಗಿಲ್ಲಪ್ಪ, ಅಥವಾ ಕೊಡಲೇ ಬೇಡ, ಮೊದಲು ಅವರಿಗೆ ಕರುಣಿಸು. ಏನನ್ನು ಕರುಣಿಸು ಅಂತಂದರೆ, ಒಬ್ಬರು ಇನ್ನೊಬ್ಬರನ್ನು ನೋಡಿದಾಗ ಶರಣು ಶರಣಾರ್ಥಿ ಅಂತ ಹೇಳುವಂತಹ ನಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ, ನಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ ಅಂತೇಳಿ ಅವರೇ ಪ್ರಾರ್ಥನೆ ಮಾಡ್ತಾರೆ. ಪ್ರತಿಯೊಬ್ಬರ ಹೃದಯದಲ್ಲಿ ಶರಣು ಶರಣಾರ್ಥಿ ಅಂತ ಬರಬೇಕು ಅಂತಕ್ಕಂಥದ್ದು. ನಂತರ ಈ ಜಗತ್ತಿನಲ್ಲಿ, ಈ ಮಾನವ ಲೋಕದಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಒಂದೇ ತಂದೆಯ ಮಕ್ಕಳು, ನಾವೆಲ್ಲ ನಿರಾಕಾರ ಶಿವನ ಮಕ್ಕಳು. ಈ ಭೂಮಿ ಎಲ್ಲರಿಗೂ ಒಂದೇ. ಈ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಗಾಳಿ ಎಲ್ಲವೂ ಕೂಡ ಎಲ್ಲರಿಗೂ ಸಮಾನವಾಗಿದೆ. ಆದ್ದರಿಂದ ನಾವೆಲ್ಲರೂ ಸಹೋದರರು ಸಹೋದರಿಯರು ಅನ್ನುವಂತಹ ವರ್ಲ್ಡ್ ಬ್ರದರ್ಹುಡ್ ನಮ್ಮಲ್ಲಿ ಬರಬೇಕಂತ ಹೇಳಿ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅಂತಾರೆ. ಅವತ್ತಿನ ದಿನ ಹೇಗಿತ್ತು ಅಂದರೆ, ಯಾರು ಯಾರನ್ನು ನೋಡಿದ್ರೂ ಕೂಡ ಅವನು ಯಾವ ಜಾತಿಯವನು, ಅವನು ಯಾವ ಕುಲದವನು, ಅವನ ಬೆಡಗೇನು, ಅವನ ಅಂತಸ್ತೇನು, ಹೀಗೆ ಗುರುತಿಸ್ತಾ ಇದ್ರು ಪ್ರತಿಯೊಬ್ಬರೂ ಕೂಡ. ಅವನೊಬ್ಬ ನಮ್ಮ ಭಾರತೀಯ ಅಥವಾ ನಮ್ಮ ಸಮಾಜದ ಬಂಧು, ಅವನು ನಮ್ಮೂರಿನವನು ಅಥವಾ ನನ್ನ ಆತ್ಮೀಯ ಅಂತ ಯಾರನ್ನ ಯಾರು ಗುರುತಿಸ್ತಿರ್ಲಿಲ್ಲ. ಮುಖ ನೋಡಿದ ತಕ್ಷಣ ಏನು ಗುರುತಿಸ್ತಾ ಇದ್ರು ಅಂದರೆ, ಅವನು ಯಾವ ಜಾತಿಯವನು, ಅವನು ಯಾವ ಕುಲದವನು, ಯಾವ ವರ್ಗದವನು, ಈ ರೀತಿ ಗುರುತಿಸ್ತಾ ಇದ್ರು. ಅಂತಹ ಒಂದು ಕಾಲಘಟ್ಟದಲ್ಲಿ BASAVANNAನವರು ಯಾರು ಯಾರಿಗೂ ಇವನು ಯಾರು ಇವನು ಯಾರು ಇವನು ಯಾರು ಅಂತ ನೋಡೋಕೋಬೇಡ್ರಿ, ಅವ ನಮ್ಮವ ಅವ ನಮ್ಮವ ಅವ ನಮ್ಮವ, ಅವನು ನಮ್ಮ ಮಹಾಮನೆಯ ಮಗ ಅಂತ ತಿಳ್ಕೊಳ್ಳಿ. ಅಂದರೆ ಸೋದರತ್ವವನ್ನು ತೋರಿಸ್ರಿ. ಅಲ್ಲಿ ಯಾವುದೇ ರೀತಿಯ ಜಾತಿ ಭೇದದಿಂದ ಯಾರನ್ನು ಕೂಡ ಆ ವರ್ಗೀಕರಣದಲ್ಲಿ ನೀವು ಗುರುತಿಸ್ಬೇಡ್ರಿ ಅಂತ ಹೇಳ್ತಾರೆ. ಇನ್ನೊಂದು ವಚನದಲ್ಲಿ ದೇವಲೋಕ ಸ್ವರ್ಗಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ಸ್ವರ್ಗಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀನೇ ಪ್ರಮಾಣ ಕೂಡಲ ಸಂಗಮ ದೇವ. ಹೇಳ್ತಾರೆ ಸ್ವರ್ಗ ನರಕ ಅಂತಕ್ಕಂಥದ್ದು ಭೇದ ಭಾವವನ್ನು ಏನು ಹೇಳ್ತಾರೆ ಅಂತಂದರೆ, ದೇವಲೋಕ, ಸ್ವರ್ಗಲೋಕ, ಮರ್ತ್ಯಲೋಕ ಇದರ ಒಂದು ಗುಟ್ಟನ್ನು ನೀವು ತಿಳ್ಕೊಳ್ಳಿ. ಇಲ್ಲಿ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಬಸವಣ್ಣನವರು ಸ್ವರ್ಗಲೋಕನೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ, ಈ ಭೂಮಿನೇ ಸ್ವರ್ಗಲೋಕ, ಅದರಿಂದ ಬಸವಣ್ಣನವರು ಸ್ವರ್ಗಲೋಕವನ್ನು ಒಪ್ಪೇ ಇಲ್ಲ ಅಂತ ಹೇಳ್ತಾರೆ. ತಪ್ಪದು. ಬಸವಣ್ಣನವರು ಸ್ವರ್ಗಲೋಕದ ಬಗ್ಗೆ, ನರಕದ ಬಗ್ಗೆ ಸಾವಿರಾರು ವಚನಗಳು ಬರೆದಿದ್ದಾರೆ, ಸಾವಿರಾರು ವಚನಗಳು. ನಮ್ಗೆ ಯಾವುದೋ ಸಿಕ್ಕಿರ್ತಕ್ಕಂಥ ಒಂದೆರಡು ವಚನಗಳು ನೋಡಿಬಿಟ್ಟು ನಿರ್ಧಾರ ಮಾಡಬಾರ್ದು. ಇಲ್ಲಿ ಹೇಳ್ತಾರೆ, ಸ್ವರ್ಗಲೋಕ, ದೇವಲೋಕ, ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರಪ್ಪ. ನೀನು ಸತ್ಯವನ್ನು ಹೇಳಿದರೆ ನಿನಗೆ ದೇವಲೋಕ ಅಂದರೆ ಸ್ವರ್ಗಲೋಕ, ಮಿಥ್ಯವ ನುಡಿದರೆ ಅಂದರೆ ಸುಳ್ಳು, ಮಿಥ್ಯವ ನುಡಿದರೆ ನರಕಲೋಕ. ಆಚಾರವೇ ಸ್ವರ್ಗ, ನೀನು ಒಳ್ಳೆ ಕೆಲಸ ಮಾಡಿದ್ರೆ ನಿನಗೆ ಸ್ವರ್ಗ, ಅನಾಚಾರವೇ ನರಕ. ನೀನು ಅನಾಚಾರ ಮಾಡಿದ್ರೆ, ಕೆಟ್ಟ ಕೆಲಸ ಮಾಡಿದ್ರೆ ನಿನಗೆ ನರಕ. ಇದೇ ಪ್ರಮಾಣ ಕೂಡಲ ಸಂಗಮ ದೇವ. ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ನಾವು ಯಾರನ್ನಾದ್ರೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿ ಅಹಂಕಾರದಿಂದ ಅವನನ್ನು ಎಲೆವೋ ಎಂದರೆ ಅವನಿಗೆ ನರಕ, ಅಯ್ಯ ಎಂದರೆ ಸ್ವರ್ಗ. ಅಲ್ಲಿಂದಲೇ ಪಾಪ ಮತ್ತು ಪುಣ್ಯ, ಸ್ವರ್ಗ ಮತ್ತು ನರಕದ ಲೆಕ್ಕಾಚಾರ ಅಲ್ಲಿಂದಲೇ ಸ್ಟಾರ್ಟ್ ಆಗಿಬಿಡ್ತದೆ. ನಾವು ಯಾರನ್ನಾರ ನೋಡಿ ದುರಹಂಕಾರದಿಂದ ಹೇಯ್ ಅಂತಂದರೆ ಅಲ್ಲೇ ಒಂದು ಮಾರ್ಕ್ಸು, ಯಾವುದು ನರಕಕ್ಕೆ. ಅಯ್ಯ ಅಂದರೆ ಸ್ವರ್ಗಕ್ಕೆ ಒಂದು ಮಾರ್ಕ್ಸು. ಹೀಗೆ ಪ್ರತಿಯೊಂದು ಮಾತಲ್ಲಿ, ಪ್ರತಿಯೊಂದು ನಡೆಯಲ್ಲಿ, ಪ್ರತಿಯೊಂದು ನುಡಿಯಲ್ಲಿ ಬಹಳ ಜಾಗೃತರಾಗಿರಬೇಕು. ನಡೆಯಲ್ಲಿ ಏನಿರ್ತೀವೋ ಅದು ನುಡಿಯಲ್ಲಿರಬೇಕು, ನುಡಿಯಲ್ಲಿ ಏನು ಹೇಳ್ತೀವೋ ಅದು ನಡೆಯಲ್ಲಿರಬೇಕು ಅಂತ ಹೇಳ್ತಾರೆ. ಮಾತನ್ನು ಬಹಳ ಅಚ್ಚುಕಟ್ಟಾಗಿ ನೀವು ಮಾತಾಡಬೇಕು, ಎಚ್ಚರಿಕೆಯಿಂದ ಮಾತನ್ನು ಬಳಸಬೇಕು. ಅಯ್ಯ ಎಂದರೆ ಸ್ವರ್ಗ, ಎಲೆವೋ ಎಂದರೆ ನರಕ. ಇಲ್ಲಿ ಸಲ್ಲುವನು ಅಲ್ಲಿ ಸಲ್ಲುವನು, ಇಲ್ಲಿ ಸಲ್ಲದವನು ಎಲ್ಲೆಲ್ಲೂ ಸಲ್ಲನಯ್ಯ. ನಾವು ಈ ಮರ್ತ್ಯಲೋಕದಲ್ಲಿ ಇವನು ಭಾಳ ಒಳ್ಳೆ ಮನುಷ್ಯ, ಇವನು ಒಳ್ಳೆ ಧರ್ಮಾರ್ಥ, ಇವನು ಪುಣ್ಯಾತ್ಮ, ಇವನು ದೇವರಂಥ ಮನುಷ್ಯ ಅಂತ ಅನ್ನಿಸಿಕೊಂಡು ನಾಲ್ಕು ಜನಕ್ಕೆ ಬೇಕಾಗಿ ಬದುಕಿದ್ರೆ ಅಂಥವನು ಆ ಲೋಕದಲ್ಲೂ ಕೂಡ ಸಲ್ತಾನಂತೆ. ಇಲ್ಲಿ ರಿಜೆಕ್ಟ್ ಆದವನು ಅಲ್ಲೂ ಕೂಡ ರಿಜೆಕ್ಟು. ಯಾಕೆ ಅಂತಂದರೆ ಇದು ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಇದೊಂದು ವರ್ಕ್ಶಾಪು. ಈ ಜಗತ್ತು ಒಂದು ವರ್ಕ್ಶಾಪು. ಇಲ್ಲಿ ಇದು ಪಾಪಿಗಳ ಲೋಕ. ಈ ಪಾಪಿಗಳಾಗಿ ನಾವು ಬಂದಿರತಕ್ಕಂಥವ್ರು ನಾವು ಪುಣ್ಯಾತ್ಮರಾಗಿ ಪಾಪಗಳನ್ನು ಕಳ್ಕೊಂಡು ಈ ವರ್ಕ್ಶಾಪ್ನಲ್ಲಿ ರೆಡಿ ಆಗಬೇಕು. ನಾವಿಲ್ಲಿ ಈ ವರ್ಕ್ಶಾಪಲ್ಲಿ ಎಲ್ಲ ರಿಪೇರಿ, ಇಲ್ಲಿ ರಿಪೇರಿ ಆಗಬೇಕು ನಾವು. ರಿಪೇರಿಯಾಗಿ ಈ ಪಾಪಾತ್ಮಗಳನ್ನು ಪುಣ್ಯಾತ್ಮಗಳನ್ನು ಮಾಡಿಕೊಂಡಾಗ ನಾವು ಇಲ್ಲಿ ಸಲ್ಲುವವರಾಗ್ತೀವಿ. ಅಂದರೆ ಸಲ್ಲುವವರು ಅಂದರೆ ಎಲ್ಲರಿಗೂ ಬೇಕಾದವರಾಗ್ತೀವಿ. ಇಲ್ಲಿ ಎಲ್ಲರಿಗೂ ಬೇಕಾದವರಂತೆ ಬಾಳಿದಾಗ ನಾವು ಅಲ್ಲಿಯೂ ಕೂಡ ಭಗವಂತನಿಗೆ ಅರ್ಪಣೆ ಆಗ್ತೀವಿ. ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅಂತಾರೆ ಬಸವಣ್ಣನವರು. ಇವತ್ತು ನಮಗೊಂದು ಸ್ವಲ್ಪ ಜ್ಞಾನ ಬಂದರೆ ಅಹಂಕಾರ ಬಂದ್ಬಿಡ್ತದೆ. ನಮಗೊಂದು ಸ್ವಲ್ಪ ಅರಿವಿನ ಜಾಗೃತಿ ಆದರೆ ಅಹಂಕಾರ ಬಂದ್ಬಿಡ್ತದೆ. ಒಂದಷ್ಟು ಏನಾದರೂ ಸ್ವಲ್ಪ ಆಸ್ತಿ, ಹಣ, ಐಶ್ವರ್ಯ, ಅಧಿಕಾರ ಇದ್ದರೆ ನಮಗೆ ಅಹಂಕಾರ ಬಂದ್ಬಿಡ್ತದೆ. ಆ ಬಸವಣ್ಣವರು ಹೇಳ್ತಾರೆ, ಎಲ್ಲರೂ ಕೂಡ ಕಿಂಕರತ್ವದಲ್ಲಿರಬೇಕು. ನೀವು ಕಿಂಕರತ್ವದಲ್ಲಿದ್ದರೆ ಮಾತ್ರ ನಿಮ್ಮನ್ನು ಶಂಕರ ಮೆಚ್ಕೊಳ್ತಾನೆ. ನೀವು ಅಹಂಕಾರ ಪಡಬೇಡ್ರಿ, ಕಿಂಕರತ್ವದ ಮೇಲೆ ನಡಿಬೇಕು ಅಂತಂದರೆ ಬಹಳ ತಗ್ಗಿ ಬಗ್ಗಿ ಭಕ್ತಿಯಿಂದ ನಡಿಬೇಕು ಅಂತ ಹೇಳ್ತಾರೆ ಬಸವಣ್ಣನವರು. ಇನ್ನೊಂದು ಕಡೆ ಈ ಶಿವನ ಬಗ್ಗೆ ಬಹಳ ನಿಖರವಾಗಿ ಹೇಳ್ತಾರೆ, ಒಬ್ಬನೇ ದೇವರು, ಒಬ್ಬನ್ನ ಬಿಟ್ಟು ಮತ್ತೊಬ್ಬ ದೇವರಿಲ್ಲ, ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ. ಈ ಬ್ರಹ್ಮಾಂಡ ಸ್ವರ್ಗ ಮತ್ತು ಮರ್ತ್ಯ ಪಾತಾಳ ಎಂತಕ್ಕಂಥ ಮೂರು ಲೋಕಗಳಿಂದ ಕೂಡಿದೆ. ಆ ಮೂರು ಲೋಕಗಳಿಗೂ ಒಬ್ಬನೇ ಒಬ್ಬ, ಅವನು ನಿರಾಕಾರ ಶಿವ, ಅವನು ಶಾಶ್ವತನು, ನಮ್ಮೆಲ್ಲರ ತಂದೆ, ಈ ಜಗತ್ತಿನ ಈ ಸೃಷ್ಟಿಯ ಸಮಷ್ಟಿಯ ತಂದೆ ಅನ್ನೋದಕ್ಕೆ ಅವರು ಬಸವಣ್ಣನವರು ಹೇಳ್ತಾರೆ, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು, ಹೆತ್ತಿದೆ ಬಿರುದ ಜಗವನ್ನರಿಯಲು. ಮಹಾದೇವ ಮಹಾದೇವ. ಇಲ್ಲಿಂದ ಮುಂದಕ್ಕೆ ಶಬ್ದವಿಲ್ಲ. ಪಶುಪತಿ ಜಗಕ್ಕೆ ಏಕೈಕ ದೇವ, ಪಶುಪತಿ ಈ ಜಗಕ್ಕೆ ಏಕೈಕ ದೇವ. ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ, ನಮ್ಮ ನಿರಾಕಾರ ಶಿವ, ಕೂಡಲ ಸಂಗಮ ದೇವ.
ಇಷ್ಟನ್ನು ಪಾಲನೆ ಮಾಡ್ಕೊಂಡು ಬಿಟ್ಟರೆ ಸಾಕು. ಇಷ್ಟನ್ನು ಪಾಲನೆ ಮಾಡ್ಕೊಂಡು ಬಿಟ್ಟರೆ BASAVANNAನವರ ಎಲ್ಲ ತತ್ವ ಸಿದ್ಧಾಂತಗಳು, ಆ ಸಂಸ್ಕಾರಗಳು ಎಲ್ಲವನ್ನು ಕೂಡ ಸಂಕ್ಷಿಪ್ತವಾಗಿ ತಿಳ್ಕೊಂಡಂಗೆ ಆಗ್ಬಿಡ್ತದೆ. ಆದ್ದರಿಂದ ನಾವು ಈ ಸಂಕ್ಷಿಪ್ತತೆ ಜೊತೆಗೆ ನಾವು ಅಸಂಖ್ಯವಾದಂತಹ ವಚನಗಳು, ಅದರಲ್ಲಿರ್ತಕ್ಕಂಥ ಮೌಲ್ಯಗಳು, ಸಿದ್ಧಾಂತಗಳು, ಅದರಲ್ಲಿರ್ತಕ್ಕಂಥ ತತ್ವಗಳನ್ನು ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ.